ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಶರುವಿನ ಪ್ಲಾನ್ ಉಲ್ಟಾ ಹೊಡ್ತದ. ಅಕ್ಕನಿಗೆ ವಿರುದ್ಧವಾಗಿ ತಿರುಗಿ ಬಿದ್ದು ಶರುವಿನ ಪ್ಲಾನ್ ಅನ್ನ ಉಲ್ಟಾ ಮಾಡಿದ್ದಾರೆ ದತ್ತಾಬಾಯ್. ಹಾಗಿದ್ರೆ ಆ ಕಡೆ ದೃಷ್ಟಿಯನ್ನ ಕಾಪಾಡ್ಕೋತಾರ ದತ್ತಾಬಾಯ್, ಅಪಾಯಕ್ಕೆ ಸಿಕ್ಕಿ ಬೀಳ್ತಾರ ದತ್ತಾಬಾಯ್ ಮತ್ತೆ ದೃಷ್ಟಿ. ಈ ಕಡೆ ಸೀಮಾನೆ ತನ್ನ ಗಂಡನ ಪ್ರೀತಿ ಅನ್ನೋ ಸತ್ಯ ದೃಷ್ಟಿಗೆ ಗೊತ್ತಾಗೇ ಬಿಡುತ್ತಾ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ದತ್ತಾಬಾಯಿ ಕೆಂಡಾಮಂಡಲ ಆಗಿದ್ದಾರೆ. Because ಅದಕ್ಕೆ ಕಾರಣ ಒಮ್ಮೆ ದೃಷ್ಟಿನ ಹುಡ್ಕೊಂಡು ಕಾಡಿನ ಒಳಗಡೆ ಬಂದಂತ ದತ್ತಾಬಾಯಿ ಮುಂದೆ ಕಣ್ಮುಂದೆ ಬಂದಂತ ಸೀಮಾ ಅವರ ಹಳೆಯ ಪ್ರೀತಿ, ಹಳೆಯ ಪ್ರೀತಿನ ನೋಡಿದ್ದೆ ರೊಚ್ಚು ಗೆದ್ದದ್ದ ಈ ಕಡೆ ಸೀಮಾ ಮೇಲೆ ತರಾಟೆ ತಗೋತಿದ್ದಾರೆ ದತ್ತಾಬಾಯಿ. ಹೀಗೆಲ್ಲಿ ಇಲ್ಲಿಗೆ ಹೇಗೆ ಬಂದೆ ನೀನು, ಯಾರನ್ನೇನ ಇಲ್ಲಿ ಕರ್ಕೊಂಡು ಬಂದಿದ್ದು, ನೀನ್ ಯಾಕೆ ನನ್ನನ್ನು ಫಾಲೋ ಮಾಡ್ತಾ ಇದೆಯಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ತುಂಬಾ ಹೆದರುತ್ತಿದ್ದಾಳೆ ಸೀಮಾ ಹೊರತು ಯಾವುದೇ ಪ್ರಶ್ನೆಗೂ ಕೂಡ ದತ್ತಾಬಾಯಿ ಕೇಳುವುದಕ್ಕೆ ಉತ್ತರವನ್ನ ಕೊಡ್ತಾ ಇಲ್ಲ. ಆ ಕಡೆ ಬಜರಂಗಿ ಜೊತೆ ಆ ಶ್ರಾವಣಿ ಮಾತಾಡ್ತಿದ್ದಾರೆ. ಬಜರಂಗಿ ನೀನ್ ಯಾವಾಗ ಮದುವೆ ಆಗೋದು ಅಂತೆಲ್ಲ ಕೇಳ್ತಾ ಇದ್ರೆ ಆ ಕಡೆ ಬಜರಂಗಿ ನಾನ್ ಮದ್ವೆ ಆಗೋದಾ, ಖಂಡಿತ ಇಲ್ಲ, ದತ್ತಾಬಾಯಿ ಜೊತೆ ಬ್ರಹ್ಮಚಾರಿಯಾಗಿ ಅವನ ಸೇವೆ ಮಾಡ್ಕೊಂಡು ಅವನ ಸೆಕ್ಯೂರಿಟಿಯಾಗಿ ಇದ್ದು ಬಿಡ್ತೀನಿ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ದತ್ತಾಬಾಯಿ ಮತ್ತೆ ದೃಷ್ಟಿನ ಎಲ್ಲಾ ಕಡೆ ಹುಡುಕ್ತಿದ್ದಾರೆ ಬಜರಂಗಿ. ದೃಷ್ಟಿ ಕೂಡ ಕಾಣಿಸ್ತಿಲ್ಲ, ದತ್ತಾಬಾಯಿ ಕೂಡ ಕಾಣಿಸ್ತಿಲ್ಲ. ಏನಪ್ಪಾ ಇದು ಅಂತ ಅನ್ಕೊಂಡಿದ್ದೆ, ಪ್ಯಾನಿಕ್ ಆಗ್ತಿದ್ದಾರೆ. ಜೊತೆಗೆ ಆನೆ ಕೂಡ ಬಂದಿದೆ, ಇಲ್ಲಿ ನೋಡಿದ್ರೆ ದೃಷ್ಟಿನೂ ಕಾಣಿಸ್ತಿಲ್ಲ, ದತ್ತಾಬಾಯಿನೂ ಕಾಣಿಸ್ತಿಲ್ವಲ್ಲ ಅನ್ಕೊಂಡಿದ್ದೆ. ಬಜರಂಗಿ ಕೂಡ ಕಾಡಿಗೆ ಹುಡ್ಕೊಂಡು ಬರ್ತಿದ್ದಾರೆ. ಆತ ಕಡೆ ನೇತ್ರ ದತ್ತ ಮತ್ತೆ ಸೀಮಾ ಇಬ್ರು ಕೂಡ ಭೇಟಿಯಾಗಿ ಮಾತನಾಡ್ತಿರೋದನ್ನ ಗಮನಿಸ್ತಿದ್ದಾರೆ. ಆ ಕಡೆ ದತ್ತಾಬಾಯಿ ಯಾಕೆ ಇಲ್ಲಿಗೆ ಬಂದ, ಹಳೆ ಪ್ರೀತಿನ ಮೋಸ ಮಾಡಿ ಹೋದೋಳ್ ನೀನು, ಪ್ರೀತಿ ಅನ್ನೋ ಪದಕ್ಕೆ ಅರ್ಥ ಗೊತ್ತಿಲ್ಲ ನಿನಗೆ, ದುಡ್ಡಿಗೋಸ್ಕರ ನನ್ನ ಪ್ರೀತಿಯನ್ನ ಒದ್ದು ಹೋಗಿ ಇವತ್ತು ಎಂಟು ವರ್ಷ ಆದ್ಮೇಲೆ ನನ್ನ ಕಣ್ಮುಂದೆ ಬರ್ತಿದ್ಯಾ. ಹಳೆ ದತ್ತಾಬಾಯೇ ಬೇರೆ, ಈಗಿರೋ ದತ್ತಾಬಾಯೇ ಬೇರೆ. ನೀನಿದ್ದಾಗ ದತ್ತಾಬಾಯಿ ಹೇಗಿದ್ದ, ಆದ್ರೆ ನೀನು ಹೋದ್ಮೇಲೆ ಈ ದತ್ತಾಬಾಯಿ ಮನಸ್ಸಲ್ಲಿ ಹೃದಯದಲ್ಲಿ ಯಾವುದೇ ಎಮೋಷನ್ಸ್ ಏನೂ ಕೂಡ ಇಲ್ಲ. ಜೊತೆಗೆ ಈ ದತ್ತಾಬಾಯಿ ಎಷ್ಟು ಜನನನ್ನ ಸಾಯಿಸಿದಾರೋ, ಎಷ್ಟು ಜನ ಹೊಡೆದಿದ್ದಾರೋ ಬಡ್ದಿದ್ದಾರೋ, ಈ ದತ್ತಾಬಾಯಿ ಈಗ ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್ ಆಗಿದ್ದಾನೆ ಅಂತ ಹೇಳಿ ಇಲ್ಲಿ ದತ್ತು ಎದೆ ತಟ್ಕೊಂಡು ಉಬ್ಬಿಸಿ ಹೇಳ್ತಾ ಇದ್ರೆ ಈ ಕಡೆ ಸೀಮಾ ಎದುರಿ ಹೋಗ್ತಿದ್ದಾಳೆ. ಹೇಳು ಯಾಕೆ ಇಲ್ಲಿಗೆ ಬಂದೆ, ಹೌದು ನೀನು ಇವತ್ತು ನನ್ನನ್ನು ಭೇಟಿ ಮಾಡ್ತಿಲ್ಲ ಅಂತ ಹೇಳಿದೆ, ಮಗದೊಮ್ಮೆ ಕೂಡ ನೀನು ನನ್ನ ಭೇಟಿ ಮಾಡಿದೆ ಅಂತ ದತ್ತಾಬಾಯಿ ಹೇಳ್ತಿದ್ದಾರೆ. Because ಅವತ್ತು ದೃಷ್ಟಿನೇ ಈ ಮನೆ ಸೊಸೆ ಅಂತ ಹೇಳಿ ಅಬಕ ದೇವಸ್ಥಾನದಲ್ಲಿ ಎಲ್ಲರ ಮುಂದೆ ಅನೌನ್ಸ್ ಮಾಡುವ ದಿನ ಇಲ್ಲಿ ದತ್ತಾಬಾಯಿ ಸೀಮಾನ ನೋಡಿದ್ರು, ಬಟ್ ಮುಖ ಮುಚ್ಚಿದ್ರಿಂದ ಸೀಮಾ ಅಂತ ಗೊತ್ತಾಗಿರ್ಲಿಲ್ಲ. ಆದ್ರೆ ಇವತ್ತು ದತ್ತಾಬಾಯಿಗೆ ಗೊತ್ತಾಗ್ತಿದೆ ಅದು ಅವತ್ತು ಬೀಡ ಬೇಕು ಅಂತ ಬಂದಿದ್ದು ಇವಳೆ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದತ್ತಾಬಾಯಿ ನೀನೇ ಅಲ್ವಾ ಅವತ್ತು ಬಂದಿದ್ದು ಬೀಡ ಬೇಕು ಅಂತ, ಅವತ್ತು ಅಲ್ಲಿಗೆ ಬಂದಿದೆ, ಎಲ್ಲಾ ಕಡೆ ನನ್ನ ಫಾಲೋ ಮಾಡ್ತಿದ್ಯಾ, ಇವತ್ತು ಇಲ್ಲಿಗೆ ಬಂದಿದ್ಯಾ, ಏನು ಉದ್ದೇಶ ನಿಂದು ಹೇಳು ಅಂತೆಲ್ಲ ಕೇಳ್ತಿದ್ದಾರೆ. ಇಲ್ಲಿ ಸೀಮಾ ಮಾತ್ರ ಹೆದ್ರಿ ನಡ್ಕೋಗ್ತಿದ್ದಾರೆ. ಅತ್ತ ಕಡೆ ಬಜರಂಗಿ ಕೂಡ ಬರ್ತಾರೆ.
ಬಜರಂಗಿ ಬಂದಿದ್ದೆ, ಸೀಮಾನ ನೋಡಿದ್ದೆ, ಶಾಕ್ ಆಗಿದ್ದೆ, ನೀನಾ ಅಂತ ಹೇಳಿ ಹೊಡೆಯೋಕೆ ಅಂತಾನೆ ಮುಂದಾಗ್ಬಿಡ್ತಾರೆ. ಅಷ್ಟರಲ್ಲಿ ಇಲ್ಲಿ ದತ್ತು ತಡೆದು ಅವಳು ಮಾನಸಿಕ ಸ್ಥಿತಿ ಸರಿ ಇಲ್ಲ ಅನಿಸ್ತದೆ, ಏನೇ ಕೇಳಿದ್ರು ಹೇಳ್ತಿಲ್ಲ, ಅವಳಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ ಅನ್ನಿಸ್ತದೆ ಅಂತ ಹೇಳಿದಾಗ ಈ ಕಡೆ ದತ್ತು ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ಲ, ನೀನೇನಾದ್ರೂ ದೃಷ್ಟಿ ಜೊತೆ ಜಗಳ ಮಾಡ್ಕೊಂಡ್ಯಾ ಅಂದಾಗ ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ವಾ, ನಾನು ಜಗಳ ಮಾಡಿಲ್ಲ, ನನಗೂ ಅವಳಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು, ಆದರೂ ಕೂಡ ಒಳಗಡೆ ಬಾ ಅಂದೆ, ನನಗೆ ಸ್ಪೇಸ್ ಬೇಕು ಅಂತ ಕೇಳಿದ್ಲು, ಅದೇ ಕಾರಣಕ್ಕೆ ಇಲ್ಲಿಂದ ಹೊರಗಡೆ ಹೋಗಬೇಡ ಅಂತ ಹೇಳಿ ಒಬ್ಳನ್ನ ಬಿಟ್ಟು ಬಂದೆ ಅಷ್ಟೇ ಅಂತ ಹೇಳಿದಾಗ ಏನಿದು ದತ್ತು, ಅಲ್ಲಿ ಆನೆ ಕೂಡ ಕಾಣಿಸ್ತೆ, ಆನೆ ಇದೆ ಅಂತ ಹೇಳ್ತಿದ್ದಾರೆ, ಇಲ್ಲಿ ದೃಷ್ಟಿ ಕೂಡ ಕಾಣಿಸ್ತಿಲ್ಲ, ಏನಾದರೂ ಅಪಾಯ ಸಂಭವಿಸಿದ್ರೆ ಏನು ಮಾಡುದು ಅಂತ ಬಜರಂಗಿ ಹೇಳಿದಾಗ ನಾನು ಕೂಡ ಆನೆ ಸತ್ ಕೇಳಿಸ್ದೆ, ಹಾಗಿದ್ರೆ ಏನಾದರೂ ದೃಷ್ಟಿಗಾದ್ರೆ ನೀನು ಈ ಸೀಮಾನ ಕರ್ಕೊಂಡು ಮನೆಗೆ ಹೋಗು, ನಾನು ದೃಷ್ಟಿನ ಹುಡ್ಕೊಂಡು ಬರ್ತೀನಿ ಅಂತ ಹೇಳಿ ದತ್ತಾಬಾಯಿ ಹೊರಟೆ ಬಿಡ್ತಾರೆ. ಈ ಕಡೆ ಸೀಮಾ ಕರ್ಕೊಂಡು ಬಜರಂಗಿ ಮನೆಗೆ ಹೋಗ್ತಾರೆ. ಆ ಕಡೆ ಸೀಮಾನ ನೋಡಿದ್ದೆ ಸೈಲೆಂಟ್ ಕೆಂಡಾಮಂಡಲ ಆಗ್ತಿದ್ದಾರೆ. ಏನಿದು ಬಜರಂಗಿ, ಇವಳನ್ನ ಯಾಕೆ ಕರ್ಕೊಂಡು ಬಂದೆ, ನಾನೇನಾದ್ರು ಇದ್ದಿದ್ರೆ ಇವಳು ಕತ್ತಿಯನ್ನ ಅಲ್ಲೇ ಮುಗಿಸ್ಬಿಡ್ತಿದ್ದೆ ಅಂತ ಹೇಳಿದಾಗ ಇಲ್ಲಿ ಇವಳ ಮನಸ್ಥಿತಿ ಸರಿ ಇಲ್ಲ, ಆ ಕಡೆ ದೃಷ್ಟಿ ಕಾಣಿಸ್ತಿಲ್ಲ, ಹಾಗಾಗಿ ದತ್ತು ದೃಷ್ಟಿನ ಹುಡ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ತಾರೆ. ಈ ಕಡೆ ನೇತ್ರ ಅಂತೂ ಅದನ್ನೆಲ್ಲಾನು ಕೂಡ ನೋಡಿದ್ದೆ ಅಕ್ಕ ಶರುಗೆ ಅಪ್ಡೇಟ್ ಮಾಡ್ತಿದ್ದಾಳೆ. ಅಕ್ಕ ನೀನು ಅನ್ಕೊಂಡಿದ್ದ ಪ್ಲಾನ್ ಏನೂ ಕೂಡ ವರ್ಕೌಟ್ ಆಗ್ತಿಲ್ಲ, ನೀನು ಹೇಳ್ದಾಗ ಆಗ್ಲಿಲ್ಲ. ಇಲ್ಲಿ ಇಬ್ರು ಖಂಡಿತವಾಗ್ಲೂ ಕೂಡ ಸೀಮಾ ಹಿಂದೆ ಬೀಳಲಿಲ್ಲ, ಸೀಮಾನ ನೋಡಿದ ಕೆಂಡಾಮಂಡಲ ಆದ್ರು. ನಂತರ ದೃಷ್ಟಿ ಕಾಣಿಸ್ತಿಲ್ಲ ಅಂದ ತಕ್ಷಣ ಬಜರಂಗಿ ಜೊತೆ ಸೀಮಾನ ಕಳಿಸಿ ದೃಷ್ಟಿನ ಹುಡ್ಕೊಂಡು ಹೋಗ್ಬಿಟ್ರು ಅಂದಾಗ ಏನ್ ಮಾತಾಡ್ತಿದ್ಯಾ ನೀನು, ನನ್ನ ಪ್ಲಾನ್ ಇದಾಗಿರ್ಲಿಲ್ಲ, ನನ್ನ ಪ್ಲಾನ್ ಬೇರೆದೇ ಇತ್ತು, ಹಾಗಿದ್ರೆ ನನ್ನ ಪ್ಲಾನ್ ಫ್ಲಾಪ್ ಆಗ್ತಿದ್ಯಾ? ದತ್ತ ಸೀಮಾನ ನೋಡಿ ದೃಷ್ಟಿನ ಬಿಟ್ಟು ಸೀಮಾ ಜೊತೆ ಇರ್ತಾನೆ ಅಂತ ಅನ್ಕೊಂಡು ಎಂಟು ವರ್ಷದಿಂದ ನಾನು ಎಷ್ಟು ಸಮಯ ಕಾದದ, ಆ ದಿನ ಬಂತು ಅಂತ ಅನ್ಕೊಳ್ಳುವಷ್ಟರಲ್ಲಿ ಈ ರೀತಿಯೆಲ್ಲ ಆಗೋಯ್ತಾ, ಸೀಮಾನ ಕರ್ಸಿದ್ದೆ ನಾನು ಆ ರೀಸನ್ ಇಂದ ಅಂತ ಹೇಳಿ ಶರು ಹೇಳಿದಾಗ ಏನಕ್ಕ ಮಾತಾಡ್ತಿದ್ಯಾ ನೀನು, ಸೀಮಾನ ಕರ್ಸಿದ್ದು ನೀನಾ ಅಂದಾಗ ಹೌದು ಅಂತ ಹೇಳ್ತಿದ್ದಾರೆ ಶರು. Because ಸೀಮಾನ ಯಾವಾಗ ಇಲ್ಲಿ ಶರು ನೋಡಿದ್ರು ಆ ಕ್ಷಣ ಚೆನ್ನ ಚೆನ್ನಮ್ಮನ ಹತ್ರ ಹೋಗ್ಬಿಟ್ಟು ನಿಮ್ಮ ಮಗಳು ನೋಡೋದಕ್ಕೆ ತುಂಬಾ ಮುದ್ದಾಗಿದ್ದಾಳೆ, ನಿಜವಾಗ್ಲೂ ಅವಳ ಮಾನಸಿಕ ಸ್ಥಿತಿ ನೋಡಿದ್ರೆ ತುಂಬಾನೇ ಸಂಕಟ ಆಗುತ್ತೆ, ಈ ರೀತಿ ಮಾನಸಿಕ ಸ್ಥಿತಿ ಸ್ಥಿತಿ ಇಲ್ಲ ಅಂದ್ರೂ ಕೂಡ ಯಾಕೆ ನೀವು ಈ ರೀತಿ ಆಕೆಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀರಾ, ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ಬೇಕಲ್ವಾ, ಆಕೆ ಚೂಟಿ ಇದ್ದಾಳೆ ಅಂದಾಗ ನನ್ನ ಮಗಳು ದೃಷ್ಟಿಗಿಂತ ತುಂಬಾ ಚೂಟಿ ಇದ್ಲು ಸೀಮಾ ಅಂತ ಹೇಳ್ತಾರೆ. ತುಂಬಾ ದಿನಗಳಾದ್ಮೇಲೆ ಸಿಕ್ಕಿದ್ದು, ನಿಜವಾಗ್ಲೂ ಅವಳ ಬದುಕಲ್ಲಿ ಏನೋ ನಡೆದಿದೆ ಅನ್ನಿಸ್ತದೆ, ಅದಕ್ಕೋಸ್ಕರನೇ ಅವಳು ಈ ರೀತಿ ಆಗ್ಬಿಟ್ಟಿದ್ದಾಳೆ ಅಂದಾಗ ನೀವು ಏನೂ ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನನ್ನ ಜೊತೆ ಎರಡು ಮೂರು ದಿನ ಕಳಿಸ್ಕೊಡ್ತೀರಾ, ನನ್ನ ಸ್ನೇಹಿತೆ ಒಬ್ಳಿದ್ದಾಳೆ, ಅವಳ ಹತ್ರಕ್ಕೆ ಅವಳನ್ನ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಅಂದಾಗ ತುಂಬ ಖುಷಿಯಿಂದ ಇಲ್ಲಿ ಕಳಿಸ್ಕೊಡ್ತಾರೆ ಸೀಮಾನ ಶರು ಜೊತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಶರು ಸೀಮಾನ ಯೂಸ್ ಮಾಡಿಕೊಂಡು ದತ್ತನ ಬದುಕಲ್ಲಿ ಇಲ್ಲಿ ಸೀಮಾನ ತಂದು ನಿಲ್ಲಿಸ್ಬೇಕು ಅಂತ ಹನಿಮೂನ್ ಹೆಸರಲ್ಲಿ ಇಲ್ಲಿ ದತ್ತ ದೃಷ್ಟಿ ಎಲ್ಲರನ್ನ ಕೂಡ ಹನಿಮೂನ್ಗೆ ಟ್ರಿಪ್ ಮಾಡಿ ಕಳಿಸಿದ್ದು. ಆದ್ರೆ ಆಕೆಯ ಪ್ಲಾನ್ ಉಲ್ಟಾ ಹೊಡ್ತಿದೆ. ಅಲ್ಲಿ ಸೀಮಾ ಕಣ್ಮುಂದೆ ಬಂದರೂ ಕೂಡ ದತ್ತ ದೃಷ್ಟಿಯನ್ನ ಬಿಡದೆ ದೃಷ್ಟಿಯ ಹಿಂದೆ ಓಡಿದ್ದಾರೆ. ಆ ಕಡೆ ದೃಷ್ಟಿಯ ಕೂಡ ರೌಡಿಗಳಿಂದ ತಪ್ಪಿಸ್ಕೊಂಡು ಓಡ್ತಿದ್ದಾಳೆ ಓಡ್ತಿದ್ದಾಳೆ. ಅವ್ರಿಗೇನಾದ್ರೂ ನನ್ನವರು ಬಂದ್ರೆ ಅವ್ರಿಗೆ ಸುಳಿವು ಸಿಗ್ಲಿ ಅಂತ ಹೇಳಿ ತನ್ನ ಒಂದೊಂದು ಸರವನ್ನ ಒಂದೊಂದು ಜಾಗದಲ್ಲಿ ಬಿಚ್ಚಿಟ್ಟು ಬಿಚ್ಚಿಟ್ಟು ಹೋಗಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಿದ್ದಾಳೆ. ಫೈನಲಿ ರೌಡಿಗಳ ಕೈಗೆ ಸಿಕ್ಬಿದ್ದ ದೃಷ್ಟಿಯನ್ನ ಎಳ್ಕೊಂಡು ಹೋಗಿದ್ದ ಒಂದ್ ಕಡೆ ರೌಡಿಗಳು ಕೂಡ ಹಾಕಿದ್ದಾರೆ. ಇದರ ನಡುವೆ ದತ್ತ ಕೂಡ ಕಾಡಲ್ಲಿ ದೃಷ್ಟಿ ದೃಷ್ಟಿ ಅಂತ ಹೇಳಿ ಚೀರ್ತಾ ಕೂಗ್ಕೊಂಡು ಬರ್ತಿದ್ದಾರೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಕಾಣಿಸ್ತಾರೆ. ಆ ವ್ಯಕ್ತಿ ಹತ್ರ ಹೋಗಿದ್ದ, ನೀವು ಇವ್ರನ್ನ ನೋಡಿದ್ರೆ ಇವ್ರು ನನ್ನ ಹೆಂಡತಿ ಕಾಣಿಸ್ತಿಲ್ಲ ಅಂದಾಗ, ಇಲ್ಲ ಸರ್, ನಾನು ಎಲ್ಲೂ ಕೂಡ ನೋಡಿಲ್ಲ, ಇಲ್ಲಿ ಆನೆ ಬೇರೆ ಇದೆ, ಸುಮ್ಮನೆ ನೀವು ಇಲ್ಲಿಂದ ಹೋದ್ರೆ ಒಳ್ಳೇದು, ಪೊಲೀಸ್ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂದಾಗ, ಇಲ್ಲ ಕಂಪ್ಲೇಂಟ್ ಕೊಡೋದಿಲ್ಲ, ನನ್ನ ಹೆಂಡತಿನ ನಾನೇ ಹುಡುಕ್ತೀನಿ ಅಂತ ಹೇಳಿ ದತ್ತಾಬಾಯಿ ಹುಡುಕ್ತಿದ್ದಾರೆ. ಆ ಇಲ್ಲಿ ದತ್ತಾಬಾಯಿ ಕೇಳಿದಂಥ ವ್ಯಕ್ತಿ ಬೇರೆ ಯಾರು ಅಲ್ಲ, ದೃಷ್ಟಿನ ಯಾರು ಕಿಡ್ನಾಪ್ ಮಾಡಿ ಕೂಡ ಹಾಕಿದಾರೋ ಅದೇ ವ್ಯಕ್ತಿ ಹತ್ರ ಬಂದು ದತ್ತಾಬಾಯಿ ಕೇಳಿದ್ದು. ಈ ಕಡೆ ನಾನೇ ಏನೋ ತಂದ್ಕೊಂಡೆ ಅಂತ ಅನ್ನಿಸ್ತಿದ್ಯಲ್ಲ, ಇವರೇನಾ ದತ್ತಾಬಾಯಿ? ಹಾಗಿದ್ರೆ ಈ ವ್ಯಕ್ತಿ ದೃಷ್ಟಿನ ಹುಡ್ಕೊಂಡು ಹೋಗಿ ನಾವು ಸಿಕ್ಬಿದ್ರೆ ಏನಪ್ಪ ಮಾಡೋದು ಅಂತ ಅನ್ಕೊಂಡಿದ್ದೆ. ಅವ್ರನ್ನ ಡೈವರ್ಟ್ ಮಾಡಬೇಕು ಅಂತ ಹೇಳಿ ಮತ್ತೆ ಮತ್ತೆ ದತ್ತಾಬಾಯಿ ಹತ್ರ ಹೋಗಿ, ನಿಮ್ಮ ಹೆಂಡತಿ ಫೋಟೋ ಸ್ವಲ್ಪ ತೋರಿಸ್ತೀರಾ, ನಾನು ಇಲ್ಲೆಲ್ಲೋ ನೋಡ್ದಾಗಿತ್ತು ಅಂತ ಹೇಳಿ ಮತ್ತೆ ಫೋಟೋನ ನೋಡಿದೆ. ಅಯ್ಯೋ, ನಿಮ್ಮ ಹೆಂಡತಿ ಇಲ್ಲೇ ಯಾಕಡೆನೋ ಹೋಗ್ತಾ ಇದ್ರು, ನಾನು ಕಣ್ಣಾರೆ ನೋಡಿದೆ, ನಿಜವಾಗ್ಲೂ ಕೂಡ ಆನೆಯೆಲ್ಲ ಬರ್ತದೆ, ಹೋಗಿ ನಿಮ್ಮ ಹೆಂಡತಿನ ಕಾಪಾಡ್ಕೊಳ್ಳಿ ಅಂತ ಹೇಳಿ ದತ್ತಾಬಾಯಿನ ಡೈವರ್ಟ್ ಮಾಡಿಬಿಡ್ತಾರೆ. ಆ ಕಡೆ ದೃಷ್ಟಿ ಒಂದಿಬ್ರು ರೌಡಿಗಳ ಜೊತೆ ಇದ್ದಾಳೆ, ಒಂದಿಬ್ರು ರೌಡಿಗಳು ದೃಷ್ಟಿನ ಕಾಯ್ತಿದ್ದಾರೆ. ಈ ಕಡೆ ಚೇರಲ್ಲಿ ಆಗ ಹಾಕಿ ದೃಷ್ಟಿನ ಲಾಕ್ ಮಾಡಿದ್ದಾರೆ. ಈ ಕಡೆ ದೃಷ್ಟಿ ನಿಮ್ಗೇನು ಅನ್ಸೋದಿಲ್ಲ, ಇನ್ನೊಬ್ರು ಪ್ರಾಣನ ತೆಗೆದು ಜೀವನ ಮಾಡಬೇಕು ಅಂತ ಅನ್ಕೊಂಡಿದ್ರಲ್ವ, ದುಡ್ಗೋಸ್ಕರ ಯಾರಾದ್ರೂ ಈ ರೀತಿ ಎಲ್ಲ ಮಾಡ್ತಾರ, ಏನು ಹೇಳಬೇಕು ನಿಮಗೆ ಅಂತ ದೃಷ್ಟಿ ತರಾಟೆಗೆ ತಗೋತಿದ್ದಾರೆ. ಈ ಕಡೆ ಏನ್ ನಮಗೆ ಮಾತಾಡ್ತೀಯ, ನಿನ್ನ ಕತೆ ಇನ್ ಸ್ವಲ್ಪ ಹೊತ್ತು ನಿನ್ನ ಕತೆ ಮುಗ್ದು ಹೋಗ್ಬಿಡತ್ತೆ ಅಂತ ಹೇಳ್ತಾರೆ. ಏನು ನನ್ನ ಕತೆಯನ್ನ ಮುಗಿಸ್ತೀರಾ, ನನ್ನ ಗಂಡ ಬಂದ್ರೆ ನಿಮ್ಮ ಕತೆ ಮುಗ್ದೋಗತ್ತೆ, ನಿಮ್ಮ ಆಯಸ್ಸು ಇವತ್ತಿಗೆ ಅಂತ್ಯ ಆಗತ್ತೆ, ನನ್ನ ಗಂಡ ಅಂದ್ರೆ ಸಾಮಾನ್ಯ ಅನ್ಕೊಂಡಿದ್ರ ನೀವೆಲ್ಲ ಅಂತ ದೃಷ್ಟಿ ಹೇಳೋ ಮಾತಿಗೆ ನಿಜವಾಗ್ಲೂ ರೌಡಿಗಳು ತತ್ತರಿಸಿ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನ ಕಾಪಾಡ್ಕೋತಾರ? ಖಂಡಿತ ಕಾಪಾಡ್ಕೋತಾರೆ, ಬಟ್ ಆನೆ ಕೈಗೆ ಸಿಕ್ಕಿ ಬೀಳುವ ಚಾನ್ಸಸ್ ಇದೆ ಇಬ್ರು ಕೂಡ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ.